Hi friends, ಇವತ್ತಿನ ರೆಸಿಪಿ Neer Dosa. Neer Dosa ಯಾವ ಥರ ಮಾಡೋದು ನೋಡೋಣ ಬನ್ನಿ. ಫಸ್ಟು ರೈಸ್ ತಗೊಳ್ಳಿ, ನಿಮ್ಗೆ ಎಷ್ಟು ಬೇಕು, ಒಂದು ಕಪ್ಪು ಎರಡು ಕಪ್ಪು. ನಾನು ಎರಡು ಕಪ್ ಎರಡರಿಂದ ಮೂರು ಕಪ್ ತಗೊಂಡಿದ್ದೀನಿ. ಫಸ್ಟು ಐದು ಗಂಟೆ ನೆನೆಸಿಡಿ. Neer Dosa ಮಾಡೋಕ್ಕೆ ನಮ್ಗೆ ನೆನೆಸಿಟ್ಟರೆ ಚೆನ್ನಾಗಿ ಬರುತ್ತೆ, ಇನ್ಸ್ಟೆಂಟ್ಗಿಂತ ನೆನೆಸಿಟ್ಕೊಳ್ಳಿ. ಸೊ ಒಂದು ಐದು ಗಂಟೆ ನೆನೆಸಿದ್ದೀನಿ. ಆಮೇಲೆ ಮೂರು ಕಪ್ ರೈಸ್ಗೆ ನಾನು ಒಂದು ಕಪ್ಪು ಕೊಬ್ಬರಿ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಚೆನ್ನಾಗಿ ರುಬ್ಕೊಳ್ಳಿ ಗ್ರೈಂಡರಲ್ಲಿ. ಸೊ ಎಲ್ಲ ರುಬ್ಬಾದ್ಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನೀರ್ ಥರ ಇರಬೇಕು, ಜಾಸ್ತಿ ಗಟ್ಟಿ ಇದ್ರಲ್ಲಿ ಬೇಕಾಗಿಲ್ಲ. ನೀರ್ ಥರ ಅಂದರೆ ಕಂಪ್ಲೀಟ್ ತೆಳುವಾಗಿ ಬ್ಯಾಟರ್ ರೆಡಿ ಆಗಬೇಕು. ಈ ದೋಸೆ ತುಂಬಾನೇ ಹೆಲ್ದಿಯಾಗಿರುತ್ತೆ, ಆಮೇಲೆ ಡಯಟ್ಗೂ ಯೂಸ್ ಮಾಡ್ಕೋಬಹುದು, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಉಪ್ಪು ಹಾಕಿ ಟೇಸ್ಟಿಗೆ ತಕ್ಕಂಗೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನ ನಾವು ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ಕೋಬಹುದು ಅಥವಾ ಪುದೀನ ಚಟ್ನಿ ಮಾಡ್ಕೋಬಹುದು. ಒಂದು ಕಪ್ ತೆಂಗಿನಕಾಯಿ ಚಟ್ನಿ, ತೆಂಗಿನಕಾಯಿ ತಗೊಂಡಿದ್ದೀನಿ ಕಟ್ ಮಾಡಿರೋದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ, ಆಮೇಲೆ ಉಪ್ಪು ಟೇಸ್ಟಿಗೆ ತಕ್ಕಂಗೆ ಟೇಸ್ಟಿಗೆ ತಕ್ಕಂಗೆ ಉಪ್ಪು, ಆಮೇಲೆ ಸ್ವಲ್ಪ ನೀರು. ಸೊ ಇದನ್ನ ಒಂದು ಏಯ್ಟಿ ಪರ್ಸೆಂಟ್ ಆಗಿ ರುಬ್ಕೊಳ್ಳಿ. ಸೊ ಇವಾಗ ಬೇರೆ ಬಾಂಡಿಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಚಟ್ನಿ ನಿಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು, ತುಂಬ ದಪ್ಪ ಬೇಕಾ ಅಥವಾ ಸಣ್ಣ ತುಂಬ ನೀರ್ ಥರ ಬೇಕಾದ್ರೆ ನೀವು ನಿಮ್ಗೆ ಯಾವ ಥರ ಇಷ್ಟ ಆ ಥರ ನೀವು ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ನೀವು ಇದೇ ಥರ ಚಟ್ನಿನೂ ತಿನ್ಕೋಬಹುದು ಅಥವಾ ಒಗ್ಗರಣೆ ಹಾಕೊಂಡು ತಿನ್ಕೋಬಹುದು. ಸೊ ನಿಮ್ಗೆ ಆಯಿಲ್ ಬೇಡ ಅಂದ್ರೆ ಇನ್ನು ಒಗ್ಗರಣೆ ಹಾಕ್ಬಿಡಿ. ಆಯಿಲ್ ಬೇಕು ಅಥವಾ ನಿಮ್ಗೆ ಒಗ್ಗರಣೆ ಬೇಕು, ಟೇಸ್ಟ್ ಜಾಸ್ತಿ ಬೇಕು ಅಂದ್ರೆ ಒಗ್ಗರಣೆ ಹಾಕೊಳ್ಳಿ. ಸೊ ಒಂದು ಚಿಕ್ಕ ಬಾಣಲಿ ತಗೊಳ್ಳಿ. ಇದಕ್ಕೆ ನಾವು ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಟೀ ಸ್ಪೂನ್ ಆಯಿಲು. ಸೊ ಇದರಲ್ಲಿ ಇವಾಗ ಬಿಸಿ ಮಾಡ್ಕೊಳಕ್ ಬಿಡಿ. ಒಂದು ಟೀ ಸ್ಪೂನು ಉದ್ದಿನ ಉದ್ದು ಅಥವಾ ಉದ್ದಿನ ಬೇಳೆ, one and half teaspoon ಸಾಕು. ಆಮೇಲೆ ಇವಾಗ ಮಸ್ಟರ್ಡು ಅಂದರೆ ಸಾಸಿವೆ ಹಾಫ್ ಟೀ ಸ್ಪೂನು, ಜೀರಿಗೆ ಹಾಫ್ ಟೀ ಸ್ಪೂನು. ಇದನ್ನು ಫಸ್ಟು ಫ್ರೈ ಆಗಕ್ಕೆ ಬಿಡಿ. ಇದನ್ನು ಸ್ವಲ್ಪ ಟೈಮ್ ತಗೊಳುತ್ತೆ, ಜೀರಿಗೆ ಬೇಗ ಫ್ರೈ ಆಗುತ್ತೆ. ಸೊ ಜೀರಿಗೆ ಒಂದು ಹಾಫ್ ಟೀ ಸ್ಪೂನು, ಆಮೇಲೆ ಎರಡು ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಕರಿಬೇವಿನ ಸೊಪ್ಪು. ಎಣ್ಣೆ ಸಿಡಿಬಾರ್ದಂತೆ ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಎಣ್ಣೆ ಸಿಡಿದು ಬಿಡುತ್ತೆ.
ಸೊ ಇವಾಗ ನಮ್ಮ ಒಗ್ಗರಣೆ ರೆಡಿ ಇದೆ. ಇದನ್ನ ನಾವು ಚಟ್ನಿದಲ್ಲಿ ಮಿಕ್ಸ್ ಮಾಡ್ಬೋದು. ಸೊ ಚಟ್ನಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಚಟ್ನಿ ಇವಾಗ ವಿತ್ ಒಗ್ಗರಣೆ ರೆಡಿ ಇದೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಇವಾಗ ದೋಸೆ ಯಾವ ಥರ ಮಾಡೋದು? ಫಸ್ಟು
ತವಾ ಇಟ್ಕೊಳ್ಳಿ, ಆಮೇಲೆ ಎಣ್ಣೆ ಹಾಕೊಳ್ಳಿ. ಸ್ವಲ್ಪ ಎಣ್ಣೆಯಿಂದ ಗ್ರೀಸ್ ಮಾಡಿ, ಆಮೇಲೆ ಅದನ್ನ ಒದ್ದೆ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ಳಿ. ಸೊ ದೋಸೆ ಚೆನ್ನಾಗಿ ಎದ್ದು ಬರುತ್ತೆ. ನಾವು ಈ ಥರನೇ ನೀರ್ ಥರನೇ ಹಾಕಬೇಕು. ಬೇರೆ ದೋಸೆ ಥರ ನಮಗೆ ಇದನ್ನ
ಹಾಕಕ್ಕಾಗಲ್ಲ, ತುಂಬ ನೀರು ನೀರಾಗಿರುತ್ತೆ. ಸೊ ಇದೇ ಥರ ಎಲ್ಲ ಗ್ಯಾಪ್ಸನ್ನು ನಾವು ಕ್ಲೋಸ್ ಮಾಡ್ಕೋಬೋದು.
ಸೊ ಇವಾಗ ಒಂದು ಮೀಡಿಯಂ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಡಿ. ಚೆನ್ನಾಗಿ ಅದು
ಬೆಂದು ಬರುತ್ತೆ.
ಸೊ ನೋಡಿ, ತಾನೇ ತಾನಾಗೆ ಬೆಂದಿದೆ. ದೋಸೆ ನೀವು ಆರಾಮಾಗಿ ತೆಗಿಬೋದು. ಬೇಕಂದ್ರೆ ಇನ್ನೊಂದು ಸೈಡಲ್ಲೂ ನೀವು ಬೇಕ್ ಬಿಡಿ, ಅಥವಾ ಒಂದೇ ಸೈಡಲ್ಲೂ ಸಾಕು. ಒಂದೇ ಸೈಡಲ್ಲೇನೆ ಬೇಯಿಸ್ ಬೇಯಿಸ್ತಾರೆ ಇದನ್ನ. ಸೊ ನಮ್ಮ Neer Dosa ಇವಾಗ ಸವಿಯಲು ರೆಡಿ ಇದೆ. ಇದನ್ನ ನಾವು ತೆಂಗಿನಕಾಯಿ ಚಟ್ನಿ ಜೊತೆ ಅಥವಾ ಪುದೀನ ಚಟ್ನಿ ಜೊತೆ ಆರಾಮಾಗಿ ತಿನ್ಕೋಬಹುದು, ಟೊಮೆಟೊ ಚಟ್ನಿ ಜೊತೆ. ಬಿಸಿ ಬಿಸಿ Neer Dosa ಇವಾಗ ರೆಡಿ ಇದೆ. ತುಂಬಾನೇ ಹೆಲ್ದಿಯಾಗಿರುತ್ತೆ. ಡಯಟ್ ಫುಡ್ ಅಂತಾನೂ ಇದನ್ನ ಯೂಸ್ ಮಾಡ್ತಾರೆ. ಸೊ ನನ್ನ ವಿಡಿಯೋಸ್ ನಿಮಗೆ ಲೈಕ್ ಆದಲ್ಲಿ please hit the like button, share, subscribe. Thanks for watching and supporting. Thanks a lot. Take care. Bye bye.